ಅಧಿಕಾರಿಗಳು ನಿಗದಿತ ಸಮಯಕ್ಕೆ ಬಾರದ ಹಿನ್ನೆಲೆ ನಗರಸಭೆ ಸಾಮಾನ್ಯ ಸಭೆಯನ್ನು ಇಂದು ಮುಂದೂಡಲಾಯಿತು. ಇನ್ನು ಸೋಮವಾರ ಮಧ್ಯಾಹ್ನ 12:30ಕ್ಕೆ ಚಿತ್ರದುರ್ಗದ ನಗರಸಭೆಯ ಸಭಾಂಗಣದಲ್ಲಿ ಮೊದಲ ಸಾಮಾನ್ಯ ಸಭೆಯನ್ನು ನಗರಸಭೆ ಸದಸ್ಯರ ಜಟಾಪಟಿಯ ಮಧ್ಯೆ ನಗರಸಭೆ ಅಧ್ಯಕ್ಷೆ ಸುನೀತಾ ರಾಘವೇಂದ್ರ ಅವರು ಮುಂದೂಡಿದ್ದಾರೆ. ಇನ್ನು ಸುನೀತಾ ರಾಘವೇಂದ್ರ ಅವರು ನಗರಸಭೆ ಅಧ್ಯಕ್ಷರಾದ ನಂತರ ಇದೇ ಮೊದಲ ಬಾರಿಗೆ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸದಸ್ಯರು ಸರಿಯಾದ ಸಮಯಕ್ಕೆ ಬಂದು ಕಾದು ಕೂತಿದ್ದರೂ ಕೂಡ ನಗರಸಭೆ ಆಯುಕ್ತರು ಹಾಗೂ ಅಧಿಕಾರಿಗಳು ಬಾರದೇ ಇದ್ದು ಇದರಿಂದಾಗಿ ರೊಚ್ಚಿಗೆದ್ದ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ತದನಂತರ ಪೌರಾಯುಕ್ತರು ಬಂದು ವಿಡಿಯೋ ಕಾನ್ಫರೆನ್ಸ್ ಇದ್ದಿದ್ದರಿಂದ ಬರುವುದು ತಡವಾಗಿದೆ, ಬನ್ನಿ ಸಭೆ ಮಾಡೋಣ ಎಂದು ಕೇಳಿದ್ದರೂ ಕೂಡ ಸದಸ್ಯರು ವಾಗ್ವಾದಕ್ಕೆ ಇಳಿದಿದ್ದು ತದನಂತರ ಇದನ್ನೆಲ್ಲ ಗಮನಿಸಿದ ನಗರಸಭೆ ಅಧ್ಯಕ್ಷರು ಸಾಮಾನ್ಯ ಸಭೆಯನ್ನು ಮುಂದೂಡಿದ್ದಾರೆ. ಇನ್ನು ಈ ವೇಳೆ ಕೆಲ ಹೊತ್ತು ನಗರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳ ನಡುವೆ ವಾಗ್ವಾದ ಉಂಟಾಗಿದ್ದು ಕಂಡುಬಂದಿತು.
ಬರ್ರಿ ಅಧ್ಯಕ್ಷ, ಬರ್ರಿ. ಯಾವ ನಿಮಗೆ ಅಧ್ಯಕ್ಷ ಮಾಡಿರೋದು? ಮೀಟಿಂಗ್ ಏನೋ ಕಡೆ ನೀವು ಬರ್ರಿ ಬರ್ರಿ. ನೀವು ಬಂದ್ಮೇಲೆ ಅವ್ರು ಬರ್ಬೇಕಾ? ಏನು ಅವ್ರು ಬಂದ್ಮೇಲೆ ನೀವು ಬರ್ಬೇಕಾ? ಮಾಡ್ಕೊಂಡ್ರಿ ಇವಾಗ ನೀವು ದಿವಸ ಮಾಡ್ಕೊಂಡ್ರಿ, ಯಾಕೆ ಬೇಡ ಅಂತಾರೆ? ಮಾಡೋದು ಒಂದು ವರ್ಷ 2 ವರ್ಷ ಅಧಿಕಾರ ಇಲ್ಲಿ ಸಾಕಾಗಿದೆ. ಅದ್ರಲ್ಲಿ ಈ ಅದ್ರಲ್ಲಿ ನಿಮ್ಮ ಅಧಿಕಾರ ನಿಮ್ದು ಸಾಕಾಗಿಲ್ಲ. ಇಷ್ಟು ದಿವಸ ಅಧಿಕಾರ ಮಾಡಿದ್ದು ನೀವು. ಅಧಿಕಾರ ಮಾಡಿ ಸಾಕಾಗಿಲ್ಲ ಅಂದ್ರೆ ನಿಮ್ಗೆ.
ಇಲ್ಲ, ಇಂಜಿನಿಯರ್ಸ್ ಸೆಕ್ಷನ್ಸ್ ಯಾರ್ಯಾರು ಇರಲಿಲ್ಲ. ನಾವು ಅಧ್ಯಕ್ಷರಾಗಿ ಅವರಿಗೋಸ್ಕರ ಕಾಯಬೇಕಾಗಿ ಬಂದಿತ್ತು. ಅದರಿಂದ ಎಲ್ಲ ವೈಫಲ್ಯ ಕಾರಣದಿಂದ ಈ ಸಭೆಯನ್ನು ಮುಂದೂಡಲಾಗಿದೆ. ಬಂದಾಗಿಂದ ಒಂದು ಮೀಟಿಂಗು ಮಾಡಿಲ್ಲ. ಸಾಮಾನ್ಯ ಸಭೆನೇ ಕರೆದಿಲ್ಲ ಇದುವರೆಗೂ.
ಅಲ್ಲ, ನಮ್ಮ ಬಾಡಿ ಬಂದ ಮೇಲೆ ಫಸ್ಟ್ ಸಾಮಾನ್ಯ ಸಭೆ.
ಪಂಪ್ ಸೆಟ್ ನಗರದ ಬಗ್ಗೆ, ಸ್ವಚ್ಛತೆ ಬಗ್ಗೆ, ಮತ್ತೆ ಪೈಪ್ಲೈನ್ ನೀರಿನ ವ್ಯವಸ್ಥೆ ಬಗ್ಗೆ, ಮತ್ತೆ ಒಳಚರಂಡಿ ಕಾಮಗಾರಿಗಳ ಬಗ್ಗೆ, SW, KSW ಅವರು ಅವ್ರದ್ದು ಬಗ್ಗೆ ಎಲ್ಲ ಚರ್ಚೆ ಮಾಡೋದು ಇತ್ತು.
ನಗರದ ಬಗ್ಗೆ, ನಗರದ
ಎಲ್ಲ ಅಧಿಕಾರ ವೈಫಲ್ಯದಿಂದ ಈ ಸಭೆಯನ್ನು ಮುಂದೂಡಲಾಗಿದೆ ಸರ್. ನಾವೆಲ್ಲರ ಸದಸ್ಯರ ಒಮ್ಮತದಿಂದ ಡೇಟ್ ಕೊಡ್ತೀವಿ.